BBMPNEWS 9ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ನಿಮ್ಮಲ್ಲಿ ಪರ್ಮಿಷನ್ ಕೊಡುವುದಿಲ್ಲ, ಯಾಕಂದ್ರೆ ನೀವು ಆಯ್ಕೆ ಮಾಡಿದಂತಹ ಮುತ್ತು ರತ್ನ ಒಯ್ದಿಲ್ಲ. ಕರ್ನಾಟಕ ವಿಧಾನಸಭೆದಾಗ ಯಾವ ಬರಲಿಲ್ಲ ಗಿರಾಕಿಗಳು. 224ರಾಗ ಒಂದು ರತ್ನ ಕೊಟ್ಟು ಕಳಿಸಿದ್ ನೀವು. ಆ ರತ್ನ ಬಿಜಾಪುರಕ್ಕೆ ಬರ್ತದತ್ತ, ನನ್ನ ವಿರುದ್ಧ ನಿಂತಿರ್ತದತ್ತ. ಮುಂದಿನ ಸಲ ಡೆಪಾಸಿಟ್ ಚಿಕ್ಕಬಳ್ಳಾಪುರನಾಗ ಹೋದ್ರೆ ಸಾಕು ಪುಣ್ಯಾತ್ಮ. ನಾನು ಯತ್ನಾಳ್ ಸಾವಿರ ವಿರುದ್ಧ ನಿಲ್ಲುತ್ತೇನೆ. ಎಂತೆಂಥವ್ರು ಹೋಗ್ಯಾರ ಬಿಜಾಪುರನಾಗ, ಏನು ಮಾಡೋದಾಗುದಿಲ್ಲ. ಬಿಜಾಪುರ್ನಾಗ ನಾವು ಹಿಂದೂಗಳು ಒಂದಿದ್ವಿ. ಎಷ್ಟೋ ಸಲ ಒಮ್ಮೊಮ್ಮೆ ಜನ ಯಾರ್ಯಾರನ್ನೂ ಆರಿಸಿ ಕಳಿಸ್ಬಿಡ್ತಾರೆ. ಮೊದಲ ನಾವು ಈ ಸರ್ಕಸ್ನಲ್ಲಿ ನೋಡ್ತಿದ್ವಿ ಜೋಕರ್ಗಳನ್ನ. ಸರ್ಕಸ್ನಾಗ ಇರ್ತಿದ್ವಿ ಜೋಕರ್ಗಳು ನೋಡಿರಿಲ್ಲ ಸರ್ಕಸ್ನಾಗ? ಅಲ್ಲಿಂದ ನಾಟಕದಾಗ ಇರ್ತಿದ್ರು ಕೆಲವೊಂದು ಜೋಕರ್ಗಳು. ಈಗ ವಿಧಾನಸಭೆ ಒಳಗೂ ಜೋಕರ್ಗಳು ಬಂದ್ಬಿಟ್ಟಾರ. ಅವ್ರು ಏನು ಮಾತಾಡ್ತಾರೋ ಏನಿಲ್ಲೋ, ಏನೇನು ಮಾತಾಡ್ತಾರೋ. ನಾನು ನೋಡಿದೆ ಇವತ್ತು ರೋಡುಗಳ ಮ್ಯಾಗೆ ಗೊತ್ತಾಯ್ತು ಹೆಂಗೈತಿ ಪರಿಸ್ಥಿತಿ ಚಿಕ್ಕಬಳ್ಳಾಪುರ ಗೊತ್ತು. ನಮ್ಮ ಬಿಜಾಪುರನಾಗ ಬರ್ರಿ, ನಾ ಹೆಂಗೆ ರೋಡ್ ಮಾಡೀನಿ, ನಮ್ಮ ಬಿಜಾಪುರ ಹೆಂಗೆ, ನಮ್ಮದು ಧೂಳಾಪುರ ಐತಿ. ಈ ಭಾಳ ಮಾತಾಡ್ತಾರಲ್ಲ ಟಿವಿ ಮುಂದೆ, ಕೆಲವೊಂದು ಮಂದಿ ಟಿವಿ ಅವರನ್ನು ಇಟ್ಕೊಂಡ್ಬಿಟ್ಟಿರ್ತಾರೆ ಫಿಕ್ಸ್ ಗಿರಾಕಿಗಳನ್ನ. ಯಾಕೆ ಇಟ್ಕೊಂಡಿರ್ತಾರೆ ಕೊಡ್ತೈತೆ ಟಿವಿ ಅವರು? ಒಂದು ಎಂಥದ್ದು ಬೇಕು ಗಿರಾಕಿ ಅಂತ ಜೋಕರ್ ಇಟ್ಕೊಂಡು ಚಲೋ ಚಲೋ ಮಂದಿಗೆ ಪ್ರಶ್ನೆ ಮಾಡ್ಕೊತ ಹೇಳ್ತಾರೆ. ನಾ ಹೇಳ್ತೇನೆ ಮಾಧ್ಯಮದವ್ರಿಗೆ, ಆ ಜೋಕರ್ನ ಇಟ್ಕೊಂಡು ನನಗ್ಯಾಕೆ ಪ್ರತಿಕ್ರಿಯೆ ಕೇಳ್ತೀರಪ್ಪ? ನಿಮ್ಗೆ ಯಾರು ಚಲೋ ಮಂದಿ ಕಾಣಿಸೋದೇ ಇಲ್ಲ.